ಕಳೆದ ನಾಲ್ಕು ವರ್ಷಗಳಿಂದ ಏನು ಕೂಡಲ ಸಂಗಮದಿಂದ ನಾವು ಏನು ಪಾದಯಾತ್ರೆ ಶುರು ಮಾಡಿದ್ವಿ, ಅಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತು ಲಕ್ಷ, ಹತ್ತು ಲಕ್ಷ ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿದ್ರು ಸಹ ಎಲ್ಲಿ ಲಾಠಿ ಚಾರ್ಜ್ ಆಗಿರಲಿಲ್ಲ, ಒಂದು ಕೇಸ್ ಆಗಿರಲಿಲ್ಲ, ಎಲ್ಲಿ ಅಶಾಂತಿ ಆಗಿರಲಿಲ್ಲ. ಆದರೆ Belagavi ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ, ಸರ್ಕಾರ ನಿರ್ಲಕ್ಷ್ಯ ಖಂಡಿಸಿ ಅಂತೇಳಿ ಯಾವಾಗ ಜನರನ್ನು ಸಂಘಟನೆ ಮಾಡಿ ಶುರು ಮಾಡಿದ್ವಿ, ಅವತ್ತಿಂದ ಇವತ್ತಿನವರೆಗೂ Karnataka ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಪೊಲೀಸ್ ಇಲಾಖೆ ಮೂಲಕ ಪ್ರತಿಯೊಬ್ಬ panchamasali ಪದಾಧಿಕಾರಿಗಳನ್ನು ಟಾರ್ಗೆಟ್ ಮಾಡಿ ಎದುರಿಸುವಂಥದ್ದು, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ನೀವು ಬಂದರೆ ಅಂತೇಳಿ ಪೊಲೀಸ್ ಇಷ್ಟು ದೌರ್ಜನ್ಯ ಮಾಡಿದರು. ನಮ್ಮ ಜನ ಆ ದೌರ್ಜನ್ಯಕ್ಕೆ ಎದುರಿಲ್ಲ, ನಾ ಧೈರ್ಯ ತುಂಬಿದೆ, ಅವರು ಸಹಜ ಮಾಡ್ತಾರಪ್ಪ, ತಲೆ ಕೆಡಿಸ್ಕೊಬೇಡ್ರಿ, ಬರ್ರಿ Belagavi ಗೆ ಅಂತೇಳಿ. ಇದನ್ನು ಅರ್ಥ ಮಾಡಿಕೊಂಡು ಟ್ಯಾಕ್ಟ್ರಿಯಲ್ಲಿ ಬಂದ್ ಮಾಡ್ತೀವಿ ಅಂತಂದರು. ಅದಕ್ಕೂ ನಾವು ವೃತ್ತಿಗಳಿಲ್ಲ, ತಲೆ ಕೆಡಿಸ್ಕೊಬೇಡ್ರಿ, ನೀವು ವಾಹನಗಳು ಮಾಡ್ಕೊಂಬರ್ರಿ ಅಂತೇಳಿ. ವಾಹನಗಳ ನಿರ್ಬಂಧ ಮಾಡ್ತೀವಿ ಅಂತೇಳಿ ಈ ಜನಾಂಗವನ್ನು ಟಾರ್ಗೆಟ್ ಮಾಡಿಕೊಂಡು ಆದೇಶ ಹೊರಡಿಸಿ ಜಿಲ್ಲಾಧಿಕಾರಿ ಮೂಲಕ. ಅದು ನಮ್ಮ ಜನ ನೀವು ವಾಹನ ಬರ್ಬಂದ್ ಮಾಡುವುದು ನಡ್ಕೊಂತ ಬರ್ತೀವಿ ಅಂತೇಳಿ ಕರೆ ಬಂದರು. ಇದು ಸಹಿಸೋಕ್ಕಾಗಲಿಲ್ಲ. ಕೊನೆಗೆ ಸರ್ಕಾರ ನಮ್ಮ ಹೋರಾಟಕ್ಕೆ ಮಾಡೋದು ಅದನ್ನ ಆರ್ಡ್ರ್ ವಾಪಸ್ ತೆಗೆದುಕೊಳ್ತು. ಶಾಂತಿಯುತ ಹೋರಾಟ ಮಾಡ್ತೀವಿ, ಒಂದು ಡೇಟ್ ಜಾಗ ಫಿಕ್ಸ್ ಮಾಡಿರಿ ಅಂತಂದ್ರೆ ಅದಕ್ಕೂ ಅವಕಾಶ ಕೊಡಲಿಲ್ಲ. ಅದನ್ನು ಅದನ್ನು ನಾವು ಹೋರಾಟ ಮಾಡಿದ್ವಿ. ಇಷ್ಟೆಲ್ಲ ಮಾಡಿ ಏನಾಗ್ಬಿಡ್ತು, ಮುಖ್ಯಮಂತ್ರಿಗಳಿಗೆ ಹತಾಶೆಗೊಂಡರು. ನಾನು ಲಿಂಗಾಯತರ ಹೋರಾಟವನ್ನು ಹತ್ತಿಕ್ಕಬೇಕು ಅಂತ ಇಷ್ಟೆಲ್ಲ ಮಾಡಿದರು, ಈ ಜನ ಏನಪ್ಪ ಇಷ್ಟೊಂದು ಹೋರಾಟ ಮಾಡಿ ತಯಾರಾಗಿರಲ್ಲ. ಅದು ಅವ್ರಿಗೆ ಏನಾಗ್ಬಿಡ್ತು, ಹತಾಶೆಗೊಂಡು ಇವ್ರ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಪಿತೂರಿ ಮಾಡಿ ನಮ್ಮ ಜನಾಂಗದವರ ಮೇಲೆ ಹೇಗಾದರೂ ಮಾಡಿ ಹಲ್ಲೆ ಮಾಡಬೇಕು, ಲಾಠಿ ಚಾರ್ಜ್ ಮಾಡಿಸ್ಬೇಕು, ಹಿಂಸಾತ್ಮಕವಾದಂಥ ಕೃತ್ಯ ಮಾಡಬೇಕು ಅಂತ ತಿಳ್ಕೊಂಡು ಕೆಲವೊಂದು ಲಿಂಗಾಯತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಪ್ರಚೋದನೆ ಕೊಟ್ಟು, ನೀವು ಅವ್ರ ಮೇಲೆ ಹಲ್ಲೆ ಮಾಡಿರಿ, ಲಾಠಿ ಚಾರ್ಜ್ ಮಾಡಿರಿ, ರಕ್ತ ಹರಿಸ್ರಿ, ಇದರಿಂದ ಎಂದೂ panchamasali ಗಳು ಲಿಂಗಾಯತರು ನಾವು ಸರ್ಕಾರ ಇರೋವರೆಗೆ ಧ್ವನಿ ಎತ್ತಬಾರ್ದು ಎನ್ನುವಂಥ ಒಂದು ಪಿತೂರಿ ಮಾಡಿ ಷಡ್ಯಂತ್ರ ಮಾಡಿ ನಿನ್ನೆಯ ಘಟನೆಗೆ ಕಾರಣನೇ Karnataka ಸರ್ಕಾರ. ಅಂದು ಬಸವಣ್ಣವರು ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ಮಂತ್ರಿ ಇದ್ದ, ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೂ ಸ್ವತಂತ್ರ ಭಾರತದೊಳಗಡೆ ಯಾವ ಮುಖ್ಯಮಂತ್ರಿಗಳು ಯಾವ ಸರ್ಕಾರಗಳು ಲಿಂಗಾಯತ ವಿರೋಧಿಯಾಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಂಡಿರ್ಬೋದು, ಲಿಂಗಾಯತ ರಾಜಕಾರಣಿಗಳನ್ನು ನೋವು ಕೊಟ್ಟಿರ್ಬೋದು, ಅದು ಲಿಂಗಾಯತರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಭಾಳ ನೋವು ಅನಿಸುತ್ತೆ, ಮುಖ್ಯಮಂತ್ರಿಗಳ ಈ ಸರ್ಕಾರ ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿ ಕುಖ್ಯಾತಿಯನ್ನು ಪಡೆದಿದೆ ಅನ್ನುವಂಥ ಆಕ್ರೋಶವನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಜನಾಂಗದ ನ್ಯಾಯಯುತವಂಥ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಬೇಕನ್ನೋ ಉದ್ದೇಶಕ್ಕೆ ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ವಿ. ನಮ್ಮ ಬಯಕೆ ಏನಿತ್ತು, ಮಧ್ಯಾಹ್ನ ಒಂದೂವರೆ ಆದರೂ ಸಹ ಸರ್ಕಾರ ಯಾವ ಪ್ರತಿನಿಧಿ ಬರಲಿಲ್ಲ. ಮುಖ್ಯಮಂತ್ರಿಗಳು ಇಲ್ಲಿಯೇ ಬರಬೇಕು, ನಮ್ಮ ಅಳಲನ್ನು ಕೇಳಿ ಸರ್ಕಾರದ ನಿಲುವನ್ನು ಪ್ರಕಟಿಸಿಕೊಳ್ಳೋ ಭರವಸೆ ತುಂಬಲಿ ಅಂತ ಬಯಕೆ ಇತ್ತು. ಕೊನೆಗೆ ಮುಖ್ಯಮಂತ್ರಿಗಳು ಏನು ಮಾಡಿದರು, ಮೂರು ಜನ ಸಚಿವರು ಕಳಿಸಿದ್ರು. ಆ ಮೂರು ಜನ ಸಚಿವರುಗಳು ಬಂದಂಥವ್ರು ಅವ್ರ ಬಾಯಲ್ಲಿ, ನಾ ಎಲ್ಲರ ಪರವಾಗಿ ಮಹದೇವಪ್ಪರು ಮಾತಾಡಿದರು, ಅವ್ರ ಬಾಯಲ್ಲಿ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ನಿಮ್ಮನ್ನು ಮಾತುಕತೆ ಕರೆದು ನೀವು ಬನ್ನಿ ಸ್ವಾಮೀಜಿ ಅಂತ ಅನ್ಲೇ ಇಲ್ಲ. ನೀವೆಲ್ಲ ಟಿ ವಿಯಲ್ಲಿ ಕ್ಲಿಪ್ಪಿಂಗ್ ನೋಡ್ರಿ.
ಈಗ ಅವರು ಅದನ್ನೇ ಬಂದು ಹೇಳಿರುವಂಥದ್ದು. ಅಂದರೆ ಅಲ್ಲಿ ವಿಜಯಾನಂದ ಕಾಶಪ್ಪನವ್ರು ಸೇರಿದಂತೆ ಬಹುತೇಕ ಸಚಿವರು ಹೇಳ್ತಾ ಇರುವಂಥದ್ದು, ಮಾತುಕತೆಗೆ ವಿಧಾ Suvarna Soudha ಕ್ಕೆ ಕರೆದಿದ್ರಿ ನಾವು Jaya Mruthyunjaya Swamiji ನಿಯೋಗವನ್ನು, ಬರಲಿಲ್ಲ ಅಂತ ಕೇಳೋದು ನಿಜನದು?
ನೀವು ನೀವು ನೀವೇ ನೋಡಿದಿರಲ್ಲ, ಇಡೀ ಕೋಟ್ಯಾಂತರ ಕನ್ನಡಿಗರು ಲಕ್ಷಾಂತರ panchamasali ಟಿ ವಿ ನೋಡಿದ್ದಾರೆ. ನೀವು ಟಿ ವಿಯಲ್ಲಿ ಸಾಕ್ಷಿ ಇದೆ. ಮಹಾದೇವಪ್ಪನವರ ಮಾತಿನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೇಳಲಿಕ್ಕೋಸ್ಕರ ಬಂದಿದ್ದು ಸ್ವಾಮೀಜಿ ಅಂದರೆ ಹೊರತು ಮುಖ್ಯಮಂತ್ರಿ ನಿಮ್ಮನ್ನು ಮಾತುಕತೆ ಕರೆದೇವೆ ಅಂತೇಳಿ ಬರಲೇ ಇಲ್ಲ.
ನಿಮ್ಮನ್ನು ಮಾತುಕತೆ ಕರೆದೇ ಇಲ್ಲ ಅಂದರೆ ಇದು ಮುಖ್ಯಮಂತ್ರಿಗಳ ಬಳಿ ಮಾತುಕತೆಗೆ ಬನ್ನಿ ಅಂತ ಯಾರು ಹೇಳೇ ಇಲ್ಲ.
ಯಾರು ಹೇಳಿಲ್ಲ. ನೀವೇ ಸಾಕ್ಷಿ ಇದಿರಲ್ಲ, ಟಿ ವಿಯಲ್ಲಿ ಲೈವ್ ಸಾಕ್ಷಿ ಇದೆಯಲ್ಲ, ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾದ ಸಾಕ್ಷಿ ಇದೆಯಲ್ಲ. ಮಹಾದೇವಪ್ಪನವ್ರ ಬಾಯಲ್ಲಿ ಹಂಗೇನೋ ಬಂದಿದ್ರೆ ನಾವು ಹೋಗ್ಲಿಂಗೆ ಇರ್ತಿದ್ವಿ, ಹೋಗ್ತಿದ್ವಿ ನಾವು. ಒಂದು ಹತ್ತು ಜನ ಕರ್ಕೊಂಡು ಸಿ ಎಮ್ ಹತ್ರ ಹೋಗ್ತಿದ್ವಿ, ಮಾತುಕತೆ ಮಾಡ್ತಿದ್ವಿ. ಅವ್ರೇನು ಭರವಸೆ ಕೊಡ್ತಿದ್ರು ಅಥವಾ ಅವ್ರೇನು ತನ್ನ ಸಮಾಜ ತಿಳಿಸ್ತೀವಿ. ನಾವು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದ ಕಾರಣಕ್ಕೆ ಸಿ ಎಮ್ ಇಲ್ಲಿ ಬರಲಿ, ದೊಡ್ಡ ಸಮುದಾಯ, ನಮ್ಮ ಜನಾಂಗದ ಹೋರಾಟದ ಮೂಲಕವಾಗಿಯೇ ಇವತ್ತು ನಿಮ್ಮ ಸರ್ಕಾರಕ್ಕೆ ಲಿಂಗಾಯತರು ಓಟ್ ಹಾಕಿದ್ದಾರೆ. ಹಾಗಾಗಿ ನೀವು ಎರಡು ವರ್ಷಗಳ ಕಾಲ ಇದಕ್ಕೆ ಸ್ಪಂದನೆ ಮಾಡಲು ಕಾರಣಕ್ಕೆ ಹೋರಾಟ ಕರೆ ಕೊಟ್ಟಿದ್ವಿ. ನೀವು ಬಂದು ಭರವಸೆ ಕೊಡ್ರಿ, ನಾವೇ ಸಿ ಎಮ್ ಹತ್ರ ಹೋದಂತಂದ್ರೆ ಶಾಂತಿಯುತವಾಗಿ ನಾವೆಲ್ಲ ಹರಹರ ಮಹಾದೇವ ಅಂತ ಘೋಷಣೆ ಮಾಡ್ತಾ ಹೋದ ಸಂದರ್ಭದಲ್ಲಿ ಏನು police commissioner Eda Martin, police A D G P Yathindra ಮತ್ತು ಗಡೇಕರ್ ಅಂತ ಒಬ್ಬ ಡಿ ವೈ ಸಿ ಉದ್ದೇಶಪೂರ್ವಕವಾಗಿ ಬಿಂಡ್ರೆಸ್ ಮೇಲೆ ಪೊಲೀಸರು ನೇಮಕ ಮಾಡಿ ನಮ್ಮ ಜನಾಂಗದ ಹೋರಾಟಗಾರರ ಮೇಲೆ ಕಲ್ಲು ಬೀಸುವಂತಹ, ನಮ್ಮ ಜನಾಂಗರನ್ನ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿದ್ದೇ ಅವರು. ನಮ್ಮ ಜನ ಆದರೂ ನುಗ್ಲಿಕ್ಕೆ ಪ್ರಯತ್ನ ಪಟ್ಟರು. ಎಷ್ಟು ಹಲ್ಲೆ ಮಾಡ್ಯಾರಪ್ಪ ಅಂದ್ರೆ ಮಾರಣಾಂತಿಕ ಹಲ್ಲೆ. ನಿನ್ನೆ ಉದ್ದೇಶ ಅಂದರೆ ಲಿಂಗಾಯತರ ಧ್ವನಿಯನ್ನು ಅಡಗಿಸ್ಬೇಕು.
ಏನು ಉದ್ದೇಶ ಏನಿತ್ತು ಅವ್ರಿಗೆ ಅವ್ರಿಗೆ
ಲಿಂಗಾಯತರು ಯಾವತ್ತು ಓಟ್ ಹಾಕುವಂಥ ನಾವು ಹೇಳ್ದಂಗೆ ನಮ್ಮ ಗುಲಾಮರಾಗಿ ಬಿದ್ದಿರಬೇಕು, ನಾವು ಕೊಟ್ಟಂಥ ಅಧಿಕಾರದ ಎಂಜಲಾಸೆಗೆ ಇವರು ಮನೇಲಿ ಇರಬೇಕು ಅನ್ನುವಂಥ ಉದ್ದೇಶ ಇತ್ತು. ಯಾವಾಗ ಈ ಹೋರಾಟ ಪುಟ್ಟಿದ್ದು ಹೇಳ್ತಿಲ್ಲ, ಇಷ್ಟೆಲ್ಲ ಮಾಡಿದ ಲಕ್ಷಾಂತರ ಜನ ಸೇರಲಂತ ಆ ಹೊಟ್ಟೆ ಕಿಚ್ಚು ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಸಹಿಸೋಕ್ಕಾಗಲಿಲ್ಲ. ಹೆಂಗಾದ್ರೂ ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇನ್ನೂ ಕೆಲವು ಹೇಳ್ತಾಯಿದ್ರು, ಸ್ವಾಮೀಜಿ ಇನ್ನೂ ಸ್ವಲ್ಪ ನೀವು ಜೋರು ಮಾಡಿದರೆ ನಿಮ್ಮ ಮೇಲೆ ಗುಂಡಿನ ದಾಳಿ ಮಾಡಲಿಕ್ಕೂ ರೆಡಿ ಇದ್ರೇನೋ ಅಂತ ಒಂದು ಆತಂಕಕಾರಿ ವಿಚಾರ ಇವತ್ತು ಬೆಳಕಿಗೆ ಬಂದಿದೆ. ಗುಂಡಿ ಹಾಕಕ್ಕೂ ರೆಡಿ ಇದ್ರು ಅಂತ. ಯಾಕಂದರೆ ಜಿಲ್ಲಾ ಜಿಲ್ಲಾಧಿಕಾರಿಯೂ ಸಹ ಲಿಂಗಾಯತ ವಿರೋಧಿ, ಜಿಲ್ಲಾ ಕಮಿಷನರು ಸಹ ಲಿಂಗಾಯತ ವಿರೋಧಿ, ಡಿ ವೈ ಎಸ್ ಪಿನೂ ಸಹ ಲಿಂಗಾಯತ ವಿರೋಧಿ, ಎಲ್ಲರೂ ಕೂಡಿಕೊಂಡು ಪಿತೂರಿ ಮಾಡಿ ಈ ಜನಾಂಗವನ್ನು ಧ್ವನಿಯನ್ನು ಅಡಗಿಸ್ಬೇಕು ಅಂತ ಪ್ರಯತ್ನ ಮಾಡಿದರು. ನನಗೆ ನೋವಾಗಿರ್ಬೋದು, ಆದರೆ ನಾಲ್ಕು ವರ್ಷಗಳ ಹೋರಾಟ ಶಾಂತಿ ಹೋರಾಟ ಆಗಿತ್ತು. ಮುಖ್ಯಮಂತ್ರಿಗಳು ಮಾರಣಾಂತಿಕ ಹಲ್ಲೆ ಮಾಡಿಸಿ ಈ panchamasali ಗಳ ಹೋರಾಟವನ್ನು ಕ್ರಾಂತಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಶಾಂತಿಗಾಗಿ ಕ್ರಾಂತಿ ಮಾಡಿ ನಮ್ಮ ಹಕ್ಕನ್ನು ಪಡೆದೇ ತೀರ್ತೀವಿ. ನೀವು ಕೊಡದೇ ಇದ್ರೂ ಪರವಾಗಿಲ್ಲ, ಮುಂದೆ ಬರುವಂಥ ಯಾವ ಸೇಮ್ ಇರ್ತಾರಲ್ಲ ಅವನ ಮೂಲಕವಾಗಿ ಮೀಸಲಾತಿ ಪಡಿತೀವಿ ಹೊರತು ಹೋರಾಟವನ್ನು ಯಾವ ಕಾರಣಕ್ಕೆ ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. ನೀವು ಅಂದ್ಕೊಂಡಿರ್ಬೋದು ಲಾಠಿ ಏಟು, ಬೂಟಿನ ಏಟು, ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ವಿ, ಏನಾದ್ರು ನಿಲ್ಲಿಸ್ತೀವಿ ಅಂತಂದರೆ ಅದು ನಿಮ್ಮ ಪೂರ್ವಗ್ರಹ ಪೀಡಿತವಾಗಿರ್ತಕ್ಕಂಥ ಉದ್ದೇಶ ಅಂತ ಅನ್ಕೊತೀವಿ. ಅದು ನಿಮ್ಮ ಭ್ರಮೆ. ನಾವು ಖಂಡಿತವಾಗಿ ನ್ಯಾಯ ಪಡಿತೀವಿ. ಸಂವಿಧಾನವನ್ನು ನೀವು ಮಾತ್ರ ಓದಿಲ್ಲ, ನಾವು ಸಂವಿಧಾನ ಓದಿದ್ದೀವಿ, ನಾವು ಕಾನೂನು ಓದಿದ್ದೀವಿ. ಈ ನಾನು ನಾಡಿನ ಜನರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಮೇಲೆ ಎಲ್ಲೆಲ್ಲಿ ದೌರ್ಜನ್ಯ ಆಗಿದೆ, ಎಲ್ಲೆಲ್ಲಿ ನಿಮ್ಮ ಬೆನ್ನುಗಳ ಮೇಲೆ ಲಾಠಿಯ ಏಟು ಬಿದ್ದಿದೆ, ನಿಮ್ಮ ತಲೆಗೇನು ಹೊಡೆದಿದಲ್ಲ, ನೀವೆಲ್ಲರೂ ವಾಲಂಟ್ರಿಯಾಗಿ ಕೂಡಲೇ ಎಮ್ ಎಲ್ ಸಿ ರಿಪೋರ್ಟ್ ತೆಗೆದುಕೊಳ್ರಿ, ಮೆಡಿಕಲ್ ಲೀಗಲ್ ರಿಪೋರ್ಟ್ ಪಡ್ಕೊಂಡು ನೀವೆಲ್ಲರೂ ಸ್ವಯಂ ಸ್ಫೂರ್ತಿಯಿಂದ ಕೇಸ್ ಹಾಕ್ರಿ ಪೊಲೀಸ್ ಇಲಾಖೆ ಮೇಲೆ. ಮುಖ್ಯವಾಗಿ ಯಾರ್ಯಾರ ಮೇಲಪ್ಪ ಅಂತಂದರೆ police city commissioner Eda Martin, police A D G P Yathindra ಮತ್ತು ಡಿ ವೈ ಎಸ್ ಪಿ ಗಡೇಕರ್, ಇವ್ರ ಮೂವರ ಮೇಲೆ ನೀವೆಲ್ಲ ಕೇಸ್ ಹಾಕ್ರಿ. ಮತ್ತು ಕೂಡಲೇ ನಮ್ಮ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಈ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಅವ್ರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಜನಾಂಗದ ಶಾಸಕರುಗಳು ಏನು ನಿನ್ನೆ ಆ ವೇದಿಕೆ ಬಂದಿಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ದೇ ಆದರೆ ನೀವು ಅಧಿವೇಶನದಲ್ಲಿ ಮಾತಾಡೋ ಪ್ರಯತ್ನ ಮಾಡಬೇಕು. ಅಧಿವೇಶನದಲ್ಲಿ ಮಾತಾಡದೆ ಹೋದರೆ ನಮ್ಮ ಜನ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂಥ ಪ್ರಯತ್ನ ಮಾಡ್ತಾರೆ ಅನ್ನುವಂಥ ಎಚ್ಚರಿಕೆ ಮಾತ್ರ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಶಾಂತಿಯುತ ಹೋರಾಟವನ್ನು ನೀವೇ ಕೆಣಕಿದ್ದೀರಿ ಕ್ರಾಂತಿ ಮಾಡಲಿಕ್ಕೆ. ನಮಗೆ ನೋವಾಗಿರ್ಬೋದು, ಆದರೆ ನಮ್ಮ ಜನ ಏನು ರಕ್ತ ಚೆಲ್ಲಿದಾರಲ್ಲ, ಆ ರಕ್ತಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಸಂಘಟನೆ ಮೂಲಕವಾಗಿ, ಹಳ್ಳಿ ಹಳ್ಳಿಗೂ ಸಂಘಟನೆ ಮೂಲಕವಾಗಿ ಉತ್ತರ ಕೊಡ್ತೀವಿ. ನಮ್ಮ ಜನ ಏನು ರಕ್ತ ಚೆಲ್ಲಿದಾರೆ ಆ ರಕ್ತಕ್ಕೆ ಖಂಡಿತವಾಗಿ ಟು ಎ ಮೀಸಲಾತಿಯನ್ನು ಪಡ್ಕೊಂಡು ಬೆಲೆ ತರುವಂಥ ಕೆಲಸವನ್ನು panchamasali ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ಇದು ಒಂದು ರೀತಿ ಮಾನವ ಹಕ್ಕುಗಳ ಉಲ್ಲಂಘನೆ. ನಾನು ಇಡೀ ದೇಶಾದ್ಯಂತ ಇದೊಂದು ಸುದ್ದಿ ಪ್ರಚಾರಗೊಂಡಿದೆ. ನಾನೀಗಾಗಲೇ ನಮ್ಮ ಜನರ ಜೊತೆ ಮಾತಾಡ್ತೇನೆ, ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡು ಈ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿರ್ತಕ್ಕಂಥ ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಕ್ಕಂಥ ಸರ್ಕಾರದ ನೀತಿಯನ್ನು ಹೆಂಗೆ ಖಂಡಿಸಬೇಕು ಅನ್ನೋದನ್ನು ನಾನು ಚರ್ಚೆ ಮಾಡ್ತೀನಿ. ಹನ್ನೆರಡನೇ ತಾರೀಕು ನಾಳೆ ದಿವಸ ಅಂದರೆ ಗುರುವಾರ ರಾಜ್ಯಾದ್ಯಂತ ಎಲ್ಲ ಪಂಚಮಸಾಲಿಗಳು ಹಳ್ಳಿ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿರಿ, ತಾಲೂಕು ಹೆದ್ದಾರಿಗಳನ್ನು ಬಂದ್ ಮಾಡಿರಿ, ಜಿಲ್ಲಾ ಹೆದ್ದಾರಿಗಳನ್ನು ಬಂದ್ ಮಾಡಿರಿ, ರಾಜ್ಯದ ಹೆದ್ದಾರಿ ಬಂದ್ ಮಾಡಿರಿ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ನಿಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡಬೇಕು. ಕೂಡಲೇ ಮುಖ್ಯಮಂತ್ರಿಗಳು panchamasaliಗಳ ಲಿಂಗಾಯತ ಕ್ಷಮೆ ಕೇಳಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಲಾಠಿ.